ಹೊಯ್ಸಳರು ತಮ್ಮ ಶಿಲ್ಪಕಲೆಯ ಅನನ್ಯ ಕೊಡುಗೆಯಿಂದ ಇತಿಹಾಸದಲ್ಲಿ ಅಮರರಾಗಿದ್ದಾರೆ. ಕಲೆಯಲ್ಲಿ ಮಹಾಕಾವ್ಯ ಕಡೆದ ಇವರ ಕಲಾಭಿವ್ಯಕ್ತಿಗೆ ಸಾಕ್ಷಿ ಹುಲ್ಲೇಕೆರೆಯ ಕೇಶವ ದೇವಾಲಯ. ಈ ದೇವಾಲಯದ ಸೌಂದರ್ಯವನ್ನು ಅವಲೋಕನದ ವೀಕ್ಷಕರಿಗಾಗಿ ಇಲ್ಲಿ ಸೆರೆಹಿಡಿಯಲಾಗಿದೆ.
ಹಾಸನ ಜಿಲ್ಲೆಯ ಹುಲ್ಲೇಕೆರೆ ಒಂದು ಪುಟ್ಟ ಗ್ರಾಮ. ಸಾಧಾರಣ ಹಳ್ಳಿಯಂತೆ ಕಾಣುವ ಈ ಗ್ರಾಮದಲ್ಲಿ ಅಸಾಧಾರಣ ಶಿಲ್ಪ ಸೌಂದರ್ಯದಿಂದ ಕಂಗೊಳಿಸುತ್ತಿರುವ ಕೇಶವ ದೇವಸ್ಥಾನವಿದೆ. ಹೊಯ್ಸಳ ವಾಸ್ತುಶಿಲ್ಪ ಶೈಲಿಯ ಒಂದು ಅನನ್ಯ ರಚನೆ ಈ ಕೇಶವ ದೇವಾಲಯ. ಈ ದೇವಾಲಯವನ್ನು ಹೊಯ್ಸಳ ಅರಸ ಒಂದನೇ ನರಸಿಂಹನ ಆಳ್ವಿಕೆಯಲ್ಲಿ ಆತನ ದಂಡನಾಯಕನಾಗಿದ್ದ ಹೆಗ್ಗಡೆ ಬೂಚಿರಾಜನು ಕ್ರಿಸ್ತಶಕ ಸಾವಿರದ ನೂರ ಅರವತ್ಮೂರರಲ್ಲಿ ಕಟ್ಟಿಸಿದನು. ಈ ಅಂಶ ಇಲ್ಲಿರುವ ಶಾಸನದಲ್ಲಿ ಉಲ್ಲೇಖಿತವಾಗಿದೆ. ಈ ದೇವಾಲಯ ಪೂರ್ವ ಪಶ್ಚಿಮಕ್ಕೆ ನೂರು ಅಡಿ, ಉತ್ತರ ದಕ್ಷಿಣಕ್ಕೆ ಅರವತ್ತೈದು ಅಡಿಗಳ ಅಂಗಳದಲ್ಲಿದೆ. ಈ ದೇವಾಲಯದ ಹೊರಭಾಗದ ಗೋಡೆಗಳು ಅತ್ಯಪೂರ್ವ ಕೆತ್ತನೆಗಳ ಪಟ್ಸಿಕೆಗಳನ್ನು ಹೊಂದಿದೆ. ಇಲ್ಲಿನ ಐದು ಪಟ್ಟಿಗಳಲ್ಲಿ ವೈವಿಧ್ಯಮಯವಾದ ಕುಸೂರಿ ಕೆಲಸ ಮಾಡಲಾಗಿದೆ. ಮಕರ ಸಿಂಹಗಳು, ಯಕ್ಷ ಯಕ್ಷಿಯರ ಅತ್ಯಂತ ಸುಂದರ ಕೃತಿಗಳು ಇಲ್ಲಿ ಕಂಗೊಳಿಸುತ್ತಿದೆ. ಈ ದೇವಾಲಯವನ್ನು ಹೊಯ್ಸಳ ವಾಸ್ತುಶಿಲ್ಪದ ರಚನೆ ಎಂಬುದನ್ನು ನೋಡಿದೊಡನೆ ಹೇಳಬಹುದಾದಂತೆ ಹೊಯ್ಸಳರ ರಾಜಲಾಂಛನ ದೇಗುಲದ ಮೇಲೆ ಕಂಗೊಳಿಸುತ್ತಿದೆ. ದೇವಾಲಯದ ನುಣುಪಾದ ಕಲ್ಲಿನ ಕಂಬಗಳು ಒಂದಕ್ಕಿಂತ ಇನ್ನೊಂದು ಭಿನ್ನವಾಗಿವೆ. ದೇವಾಲಯದ ಅಂಕಣದ ಮುಂದೆ ನಾಲ್ಕು ಸ್ತಂಭಗಳ ಮುಖಮಂಟಪವೂ ಸಹ ಇದೆ. ದೇವಾಲಯದ ಗರ್ಭಗೃಹದ ದ್ವಾರದಲ್ಲಿರುವ ಕೆತ್ತನೆ ಮನೋಹರವಾಗಿದೆ. ಗರ್ಭಗೃಹದ ಒಳಗಿನ ಕಪ್ಪು ಕಲ್ಲಿನ ಸುಂದರ ಕೇಶವನ ವಿಗ್ರಹ ಮನಸೆಳೆಯುತ್ತದೆ.
ಇದು ಕೇಶವದೇವರ ದೇವಸ್ಥಾನ. ಇದನ್ನು ಬೂಚಿರಾಜ ಅಂತಕ್ಕಂತಹ ದಂಡನಾಯಕ ಕಟ್ಟಿಸಿ ಇದನ್ನು ಈ ಊರನ್ನ ಉಂಬಳಿ ಕೊಟ್ಟು ಇದುವರೆಗೂ ಪೂಜೆ ನಡೀತಾ ಐತೆ.
ಈ ಈ ದೇವಸ್ಥಾನ ನೂರಾರು ವರ್ಷಗಳ ಕಾಲ ಶಿಥಿಲವಾಗಿ ಹಾಳಾಗೋಗಿತ್ತು. ಅದನ್ನು ನಾಗರಾಜರಾವ್ ಅಂತಕ್ಕಂಥ ಪ್ರಾಚ್ಯವಸ್ತು ಇಲಾಖೆಯ ಡೈರೆಕ್ಟರ್ ಆಗಿದ್ದವರು ಗುರುತಿಸಿ ಈ ದೇವಸ್ಥಾನನ ಕೆಲಸ ಕಾರ್ಯಗಳನ್ನೆಲ್ಲ ರಿಪೇರಿ ಮಾಡಿಸಿ ಮಾಡಿಸಿದ್ದಾರೆ. ಅದು ದೇವರಾಜು ಅಂತಕ್ಕಂಥ ಡೈರೆಕ್ಟರ್ ಕಾಲದಲ್ಲಿ ಪೂರ್ಣವಾಗಿದೆ. ಅವತ್ತಿನಿಂದ ಇವತ್ತಿನವರೆಗೂ ದೇವಸ್ಥಾನಕ್ಕೆ ಪೂಜೆ ನಡ್ಕೊಂಡು ವಿಶೇಷವಾಗಿ ಕಾರ್ತಿಕ್ ಮಾಸದಲ್ಲಿ ಹದಿನೈದು ದಿವಸಗಳ ಕಾಲ ಪೂಜೆ ನಡೆಯುತ್ತೆ. ಆ ಕ ಆ ಟೈಮ್ನಲ್ಲಿ ತುಂಬ ಚೆನ್ನಾಗಿರುತ್ತೆ.
ಇಲ್ಲಿನ ಮೇಲ್ಛಾವಣಿಯಲ್ಲಿ ಕೂಡ ಶಿಲ್ಪಿ ತನ್ನ ಕಲಾ ನೈಪುಣ್ಯತೆಯನ್ನು ತೋರಿದ್ದಾನೆ. ಸೂಕ್ಷ್ಮವಾದ ಕುಸೂರಿ ಕೆಲಸದಿಂದ ಮೇಲ್ಛಾವಣಿ ಆಕರ್ಷಕವಾಗಿದೆ. ದೇವಾನುದೇವತೆಗಳ ಅನೇಕ ಶಿಲ್ಪಗಳು ಈ ದೇವಾಲಯದ ಭಿತ್ತಿಯಲ್ಲಿ ಕಂಗೊಳಿಸುತ್ತಿವೆ. ಇವೆಲ್ಲವೂ ಈ ಶಿಲ್ಪ ಕಡೆದ ಕಲಾವಿದನ ಕುಶಲತೆಯನ್ನು ಸಾರಿ ಹೇಳುತ್ತಿವೆ. ದೇವಾಲಯದ ಮುಂಭಾಗದ ಪ್ರವೇಶದ್ವಾರ ಅತ್ಯಂತ ಆಕರ್ಷಕವಾಗಿದೆ. ದ್ವಾರದ ಮೆಟ್ಟಿಲುಗಳ ಇಕ್ಕೆಲಗಳಲ್ಲೂ ನಿಂತಿರುವ ಆನೆಗಳು ಅಮೋಘವಾಗಿವೆ. ಪ್ರವೇಶದ್ವಾರದ ಮೇಲ್ಭಾಗದಲ್ಲಿ ಅಪೂರ್ವ ಕೆತ್ತನೆಯುಳ್ಳ ಅಡ್ಡ ಪಟ್ಟಿಕೆಗಳಿವೆ. ದೇವಾಲಯದ ಗೋಪುರದ ಭಾಗದಲ್ಲಿ ಹಂತ ಹಂತವಾಗಿ ಕೆತ್ತಲ್ಪಟ್ಟಿರುವ ಪಟ್ಟಿಕೆಗಳಲ್ಲಿ ಅತ್ಯಂತ ಸೂಕ್ಷ್ಮವಾದ ಕೆತ್ತನೆ ಕಾಣಸಿಗುತ್ತದೆ. ಕಲಾಸಕ್ತರ ಪಾಲಿಗೆ ಈ ದೇವಾಲಯ ಒಂದು ಕಲಾಶಾಲೆ. ಈ ಶಿಲ್ಪ ಸೌಂದರ್ಯದ ಅಪೂರ್ವ ದೇಗುಲ ಈ ನಾಡಿನ ಹೆಮ್ಮೆಯೂ ಹೌದು.